ಏನಂದರೆ ಯುಗಾದಿ ಹಬ್ಬದ ದಿನ ಒಂದು ವಿಡಿಯೋ ರಿವೀಲ್ ಮಾಡ್ತೀನಿ, ಲೈಕ್ ಪರ್ಸನಲ್ ಏನು ಅಂತ ನಾನು ಯುಗಾದಿ ಹಬ್ಬದ ದಿನನೇ ರಿವೀಲ್.
Congratulation brother, congratulation.
ಅಲ್ಲಿವರೆಗೂ ನಮ್ಮ ಕೈಲಿ ವೇಟ್ ಮಾಡೋಕ್ಕಾಗಲ್ಲ, ಅಲ್ಲಿವರೆಗೂ ನಮ್ಮ ಕೈಲಿ ವೇಟ್ ಮಾಡೋಕ್ಕಾಗಲ್ಲ.
ಹೇಳ್ರು.
ಹಾಯ್, ಹಲೋ, ನಮಸ್ಕಾರ. Welcome welcome back to R K Payana YouTube channel.
Rakshita Rakshita.
Last ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಏನಪ್ಪ ಅಂದರೆ ಒಂದು ಒಳ್ಳೆ ವಿಷಯದ ಬಗ್ಗೆ ನಾನು ಯುಗಾದಿ ಹಬ್ಬದ ದಿನ ಎಲ್ಲರ ಮುಂದೆ ಹೇಳ್ತೀನಿ ಅಂತ.
ನಮಗೆಲ್ಲ ಗೊತ್ತಾಗೋಯ್ತು.
ಆ್ಯಂಡ್ ಅದು ನನ್ನ ಪರ್ಸ್ನಲ್ ಅಲ್ಲ ಅಂತ ಕೂಡ ಹೇಳಿದ್ದೆ. ಪರ್ಸ್ನಲ್ ಅಲ್ಲ ಅಂದಮೇಲೆ ಏನು ಒಂದು ಒಳ್ಳೆ ವಿಷಯ ಅಂದರೆ ಏನು ಗುಡ್ ನ್ಯೂಸ್ ಇರ್ಬೋದು ಅಂತ ಅಂದರೆ, ಒಂದಷ್ಟು ಒಳ್ಳೆ ಮನಸ್ಸುಗಳೆಲ್ಲ ಸೇರಿ ಒಂದು ಸಣ್ಣ ಕನಸನ್ನ ಕಂಡಿದ್ರು. ಆ ಕನಸು ಇವಾಗ ನನಸಾಗಿದೆ ಅಂತ ಹೇಳ್ಬೋದು. ಸುಮಾರು ವರ್ಷಗಳಿಂದನೂ ಈ ಥರ ಕೆಲಸ, ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡೇ ಬಂದಿದ್ರು. ತುಂಬ ಡ್ರ್ಯಾಗ್ ಮಾಡೋದು ಬೇಡ, ಹೇಳ್ಬಿಡ್ತೀನಿ. ಒಂದಷ್ಟು ವರ್ಷಗಳಿಂದನೂ ಒಳ್ಳೆ ಕೆಲಸ ಮಾಡ್ಕೊಂಡು ಬಂತಿದ್ರು, ಆದರೆ ಎಲ್ಲೂ ಕೂಡ ಗುರ್ತಿಸ್ಕೊಂಡಿರ್ಲಿಲ್ಲ. ಗುರ್ತಿಸ್ಕೊಬೇಕು ಅನ್ನೋ ಆಸೆ ಏನಿರಲಿಲ್ಲ, ಆದರೆ ಏನಾದರೂ ಜನಕ್ಕಾಗುವಂಥದ್ದು ಒಂದು ಹೆಲ್ಪ್ ಮಾಡಬೇಕು ಅನ್ನೋದು ಅವರ ಆಶಯ ಆಗಿತ್ತು. ಆ ಕನಸು ಅಥವಾ ಆ ಆಶಯ ಇವಾಗ ನೆರವೇರ್ತಿದೆ. ಏನಂದರೆ ಅವ್ರದ್ದೇ ಆದಂಥ ಒಂದು ಸ್ವಂತ ಟ್ರಸ್ಟ್ ಓಪನ್ ಆಗಿದೆ, ಪ್ರಕೃತಿ ಚಾರಿಟಬಲ್ ಟ್ರಸ್ಟ್. ಹೌದು, ಈ ಹೆಸರಿನ ಟ್ರಸ್ಟ್ಗಳು ಸುಮಾರಷ್ಟು ನೀವು ಕೇಳಿರ್ತೀರ, ಆದರೆ ಇದು ನಮ್ಮ ಸುತ್ತಮುತ್ತ ಇರುವಂಥ ನಮ್ಮ ಫ್ರೆಂಡ್ಸ್ ಸರ್ಕಲ್ಸಲ್ಲಿ ಇರುವಂಥವ್ರು ಎಲ್ಲ ಸೇರಿ ಮಾಡ್ಕೊಂಡಿರುವಂತಹ ಒಂದು ಒಳ್ಳೆ ಟ್ರಸ್ಟ್, ಪ್ರಕೃತಿ ಚಾರಿಟಬಲ್ ಟ್ರಸ್ಟ್ ನೆಲಮಂಗಲ. ಇದರಿಂದ ಆದಷ್ಟು ಜನಗಳಿಗೆ ಒಳ್ಳೇದಾಗುತ್ತೆ ಅನ್ನೋ ಭಾವನೆ ನನ್ನಲ್ಲೂ ಇದೆ, ಆ್ಯಂಡ್ ಹಾಗೆ ಆಗುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಆ ಟ್ರಸ್ಟ್ ಇವಾಗ ಗೌರ್ಮೆಂಟ್ ರಿಜಿಸ್ಟರ್ಡ್ ಆಗಿದೆ. ಸೊ ಗುಡ್ ನ್ಯೂಸ್ ಏನಪ್ಪ ಅಂದರೆ ಇದೆ, ಟ್ರಸ್ಟ್ ಅನ್ನೋದು ಎಲ್ಲರೂ ಮಾಡ್ಕೋತಾರೆ, ಆದರೆ ಅದು ಯಾವುದು ಕೂಡ ಅಷ್ಟು ಗೌರ್ಮೆಂಟ್ ರಿಜಿಸ್ಟರ್ ಆಗಲ್ಲ. ಆದರೆ ಈ ಟ್ರಸ್ಟ್ ಗೌರ್ಮೆಂಟ್ ರಿಜಿಸ್ಟರ್ಡ್ ಆಗಿದೆ. ಸತತವಾಗಿ ಏಳೆಂಟು ತಿಂಗಳುಗಳಿಂದ ಕಷ್ಟಪಟ್ಕೊಂಡು ಅಲ್ಲಿ ಇಲ್ಲಿ ಅಲ್ದಾಡಿ ಇವಾಗ ಗೌರ್ಮೆಂಟ್ ರಿಜಿಸ್ಟರ್ಡ್ ಆಗಿದೆ. ಅಂದರೆ ಏನೇ ಒಳ್ಳೆ ಕೆಲಸ ಮಾಡೋದು ಬೇಕಾದರೂ ಯಾರ ಹತ್ರನೂ ಪರ್ಮಿಷನ್ ತೊಗೋಬೇಕಾಗಿಲ್ಲ. ಅಂದರೆ ಕೆಟ್ಟ ಕೆಲಸ ಮಾಡಬೇಕು ಅಂತಲ್ಲ, ಒಳ್ಳೆ ಕೆಲಸಕ್ಕೆ ಮಾತ್ರ ಇದನ್ನು ಬಳಸ್ಕೊತಾ ಇರೋದು. ಯಾರು ನೀಡೆಡ್ ಪೀಪಲ್ಸ್ ಯಾರ್ಯಾರು ಇರ್ತಾರೆ ಅವ್ರಿಗೆಲ್ಲರಿಗೂ ಆದಷ್ಟು ನಮ್ಮ ಕೈಲಾದಂಥದ್ದು ಹೆಲ್ಪ್ ಮಾಡಬೇಕು ಅನ್ನೋದು ನಮ್ಮ ಆಶಯ ಅಷ್ಟೇ. ಆ್ಯಂಡ್ ಲೈಕ್ ಓದಬೇಕು ಅಂತ ಆಸೆ ಇರುತ್ತೆ, ಓದೋರಿಗೆ ಸಪೋರ್ಟ್ ಮಾಡೋರು ಯಾರು ಇರಲ್ಲ, ಆ ಥರದವ್ರಿಗೆ ಓದೋದಕ್ಕೆ ಸಪೋರ್ಟ್ ಮಾಡೋದು, ಸ್ಕಾಲರ್ಶಿಪ್ ಪ್ರೊವೈಡ್ ಮಾಡೋದು, ಹಾಗೆ ಮುಂತಾದ ಹಲವುಗಳ ಬಗ್ಗೆ ಸಿಗುತ್ತೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಬಗ್ಗೆ ಇದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ, ಕಮೆಂಟ್ ಮಾಡಿ. ಆ್ಯಂಡ್ ಹ್ಯಾಪಿ ಯುಗಾದಿ ಎಲ್ಲರಿಗೂ. Thank you so much for watching. Bye bye.